ನಾವು ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾಗಿ ದಿನಾಂಕ ಹತ್ತೊಂಬತ್ತು ರಿಂದ ಇಪ್ಪತ್ತೈದರವರೆಗೆ ನಾವು ಭಾಗವತ ಪುರಾಣ ಅಂಥೇಳಿ ಸಮಾಜದ ವತಿಯಿಂದ ಹೇಳಿಸ್ತಾ ಇದ್ದೀನಿ. ದಯವಿಟ್ಟು ತಾವುಗಳೆಲ್ಲ ಈ ಪುರಾಣದ ಬಗ್ಗೆ ಮಹತ್ವದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಬರಬೇಕು ಅನ್ನುವಂಥ ಒಂದು ಮ ನಾನು ಇದು ಕೊಡ್ತಾಯಿದ್ದೀನಿ. ಈ ಮೂಲಕ ತಮಗೆ ತಿಳುವಳಿಕೆ ಕೊಡುತ್ತಿದ್ದೇನೆ. ಆದ ಕಾರಣ ತಾವುಗಳೆಲ್ಲ ಬಂದು, ಇದೇ ಬ್ರಾಹ್ಮಣರು ಅಷ್ಟೇ ಬರಬೇಕಂತೇನಿಲ್ಲ, ಎಲ್ಲ ಸಮಾಜದವರು ಬಂದು ಇದರ ಮಹತ್ವ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸಲುವಾಗಿ ನಾನು ಎಲ್ಲರಿಗೂ ಸಹಕಾರ ಮಾಡಿ ಬರಲಿಕ್ಕೆ ಹೇಳಲಿಕ್ಕೆ ವಿ ಸಾಯಂಕಾಲ ಆರು ಗಂಟೆಯಿಂದ ಏಳು ಏಳುವರೆವರೆಗೂ ಆಗುತ್ತೆ.
ಎಲ್ಲ ಸಮಾಜದವರು.
ಕೃಷ್ಣ ಮಠ ಮತ್ತು P D J school Bagalkot ರೋಡಲ್ಲಿ ನಡೀತಾ ಇರುತ್ತೆ.
ಭಾಗವತ್ ಪುರಾಣ
ಭಾಗವತ ಪುರಾಣವನ್ನು ಕೇಳಬೇಕೆಂದು ತಮ್ಮೆಲ್ಲರಿಗೂ ಈ ಮೂಲಕ ವಿನಂತಿ ಮಾಡ್ಕೋತೀನಿ. ಹಾಂ, ಹತ್ತೊಂಬತ್ತು ತಾರೀಕು ಸಾಯಂಕಾಲ ಆರು ಗಂಟೆಯಿಂದ ಏಳುವರೆ, ಇಪ್ಪ ದಿನಾಂಕ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಹನ್ನೊಂದು ಗಂಟೆವರೆಗೂ ಅಷ್ಟೇ ಮಂಗಳ ಕಾರ್ಯಕ್ರಮ ಅಂತ ಹೇಳ್ತೀವಿ ನಾವು.
ಹತ್ತೊಂಬತ್ತರಿಂದ ಇಪ್ಪತ್ತೈದರ ತನಕ ಮಂಗಳಕಾರ
ಆ ಕಾರ್ಯಕ್ರಮವನ್ನು ಜರುಗಿಸ್ಬೇಕಂತ ಹೇಳಿ ವಿನಂತಿ ಮಾಡ್ಕೊತೀವಿ.
ಯಾರು ಪ್ರವಚನಕಾರ ಯಾರು ಬರ್ತಾ ಇದ್ದಾರೆ ಸರ್?
ಸೊ ಪ್ರವಣಚಾರ ಬದರಿ ನಾರಾಯಣಾಚಾರ ಅಂಥೇಳಿ, ಬದರ್ ನಾರಾಯಣಾಚಾರ ಅಂಥೇಳಿ ಮೈಸೂರದವರು ಅವರು ಬರುತ್ತಿದ್ದಾರೆ.
ಬದ್ರಿ ಮೈಸೂರದವರು.
ಈಗ ಅವರು ಮದ್ರಾಸ್ದಲ್ಲಿದ್ದಾರೆ. ಮದ್ರಾಸ್ದಿಂದ ನಾಳೆ ಹತ್ತೊಂಬತ್ತಕ್ಕೆ ಬೆಳಗ್ಗೆ ಇಲ್ಲಿ ಬರ್ತಾರೆ. ಯಾವುದು ಕಾರ್ಯಕ್ರಮ ಒಂದು ರೂಪಿಸಿವಿ. ಮುಂದಾದರೂ ನಿಮ್ಮಿಂದ ಎಲ್ಲ ಸಹಕಾರ ಬೇಕು, ಎಲ್ಲರೂ ಬರಬೇಕಂತ ಹೇಳಿ ವಿನಂತಿ ಮಾಡ್ಕೋತೀವಿ.
ನಗರದಿಂದ ಮಹಾಪಂಡಿತರಾಗಿರ್ತಕ್ಕಂಥ ಭಾಳ ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ಈ ಆಧ್ಯಾತ್ಮಿಕ ಲೈನದಲ್ಲಿ ಪರಿಣಿತಿಯನ್ನು ಪಡೆದಿರ್ತಕ್ಕಂಥ ಪಂಡಿತರಾದಂಥ ಬಾದರ ನಾರಾಯಣಾಚಾರ್ಯ ಅವರು ನಮ್ಮ ಬಿಜಾಪುರ ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಅವರು ಬಹುಶಃ ನಮ್ಮ ಬಿಜಾಪುರ ನಗರದಲ್ಲಿ ಇದು ಈ ಜ್ಞಾನ ಸಪ್ತ ನಡೆಸಿದ್ದು ಮೊಟ್ಟ ಮೊದಲೇ ಕಾರ್ಯಕ್ರಮ. ಇಲ್ಲಿ ನಾವು ಭಾಗವತ ಸಪ್ತಾಹ ಅಂತ ಇಟ್ಟಿದ್ದೀವಿ. ಇದು ಹತ್ತೊಂಬತ್ತನೇ ತಾರೀಕು ಸೋಮವಾರದಿಂದ ಶುರುವಾಗ್ತದೆ, ಏಳು ದಿವಸ. ಆಮೇಲೆ ಇಪ್ಪತ್ತೈದು ರವಿವಾರ ದಿವಸ ಅದರ ಮಂಗಳ ಆಗ್ತದೆ. ಆ ಕೊನೆಯ ದಿವಸ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ನಾವು ಪ್ರಸಾದ ಅಂದರೆ ಊಟದ ವ್ಯವಸ್ಥೆ ವಗೈರೆ ಎಲ್ಲ ಇಟ್ಟಿದ್ದೀವಿ. ದಯಮಾಡಿ ಎಲ್ಲ ಭಕ್ತಾದಿಗಳು ಮತ್ತು ಆಸಕ್ತರು, ನೀವು ಮಾಧ್ಯಮದವರು ಕೂಡ ಬಂದು ಪ್ರಸಾದವನ್ನು ಸ್ವೀಕರಿಸಿ ಗುರುಗಳಿಂದ ಅನುಗ್ರಹ ಪಡೆದುಕೊಳ್ಳಬೇಕು ಅಂಥೇಳಿ ನಿಮ್ಮಲ್ಲಿ ಪ್ರಾರ್ಥನೆ.
ಯಾವುದ್ರ ಬಗ್ಗೆ ಪ್ರವಚನ?
ಅವರು ಭಾಗವತ ಭಾಗವತ ಬಗ್ಗೆ ಹೇಳ್ತಾರೆ. ಭಾಗವತ ಅಂದ್ರೆ ಈ ದೇ ಸ್ವತಃ ಪರಮಾತ್ಮನೇ ಆ ರುದ್ರದೇವರ ಆಣತಿಯಂತೆ ಹತ್ತು ಅವತಾರಗಳನ್ನು ತೊಟ್ಟರು ವಿಷ್ಣುದೇವರು. ಆ ಹತ್ತು ಅವತಾರಗಳನ್ನು ತೊಟ್ಟಾಗ ಒಂದೊಂದು ಅವತಾರದಲ್ಲಿ ಒಂದೊಂದು ದುಷ್ಟಶಕ್ತಿಯನ್ನು ಮರ್ದನ ಮಾಡಿದರು ಅಲ್ಲಿ ಅವರು. ಆ ಅಂಥ ಒಂದು ಭಾಗವತ ಹತ್ತು ಅವತಾರಗಳ ಪೈಕಿ ಮೊದಲೇದ್ದು ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹಾವತಾರ, ಆಮೇಲೆ ನರಸಿಂಹ ಅವತಾರ, ಆಮೇಲೆ ವಾ ಪರಶುರಾಮಾವತಾರ, ರಾಮಾವತಾರ, ಕೃಷ್ಣಾವತಾರ, ಇಷ್ಟು ಮ ಬೌದ್ಧಾವತಾರ, ಕಲ್ಕಿ ಅವತಾರ, ಹತ್ತು ಅವತಾರಗಳು. ಇದು ನಡೆದದ್ದು ಕಲಿಯುಗ ನಮ್ಮದಿದು. ಈ ಕಲಿಯುಗದಲ್ಲಿ ನಡೆದಿರ್ತಕ್ಕಂಥ ನಾವು ಭಾಳ ದಿನನಿತ್ಯ ಪಾಪಗಳನ್ನು ಹೆಚ್ಚಾಗಿಬಿಟ್ಟದ. ನಾವು ತಿಳಿಲಾರ್ದನೋ ತಿಳಿಯುವುದು ಅಜ್ಞಾನಗಳೇ ಆಗಿಬಿಟ್ಟಿವಿ. ಆ ಭಾಗವತನ್ನು ಕೇಳೋದ್ರಿಂದ ಏನು ಲಾಭ ಅದ ಅಂದ್ರೆ, ನಾವು ತಿಳಿಯದೇ ಮಾಡಿರ್ತಕ್ಕಂಥ, ತಿಳಿದೋ ಮಾಡಿರ್ತಕ್ಕಂಥ ಎಲ್ಲ ತಪ್ಪುಗಳು, ಎಲ್ಲ ಪಾಪಗಳು ಇದರಿಂದ ಪರಿಹಾರ ಆಗ್ತಾವಂತಕ್ಕಂಥ ಒಂದು ಧರ್ಮದ ಸಂದೇಶ. ಆ ಒಂದು ಸಂಕಲ್ಪವನ್ನು ನಮ್ಮ ಎಲ್ಲ ನಾಗರಿಕರಿಗೆ ಇದು ಮುಟ್ಟಿಸ್ಬೇಕಂತ ಒಂದು ಕಾರ್ಯವನ್ನು ನಾವು ತಾವರಿಗೇರಿಯವರು, ವಿಶ್ವನಾಥ್ ಕುಲಕರ್ಣಿಯವರು, ರವಿ ಜಾಗೀರ್ದಾರರು ಹಮ್ಮಿಕೊಂಡಿದ್ದರು.
ಸರ್, ನಿಮ್ಮ ಹೆಸರು ಹೇಳ್ರಿ.
ಆರ್ ಬಿ ಕುಲಕರ್ಣಿಯವರು ನಾನು ನಾನು ನಿವೃತ್ತ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಕಾರ್ಯದರ್ಶಿ.
ರಿಟೈರ್ಡ್ ಟೀಚರ್ ಅಂದ್ಬಿಡಿ ಸರ್. ಟೀಚರ್.